ಹಾಯ್, ನಮಸ್ಕಾರ ಎಲ್ರಿಗೂ. Sirigandha Recepiesಗೆ ಸ್ವಾಗತ. ನಾವಿವತ್ತು ಹೇರಳೆಕಾಯಿ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ನೋಡೋಣ. ನಮ್ಮ ಕಡೆ ಇದನ್ನು ಏಳ್ಳಿಕಾಯಿ ಅಂತ ಕರೀತಾರೆ. ಏಳ್ಳಿಕಾಯಿನೆಲ್ಲ ಚೆನ್ನಾಗಿ ತೊಳೆದು ಅನಂತರ ಒರೆಸಿಟ್ಕೋಬೇಕು. ಉಪ್ಪಿನಕಾಯಿಗೆ ಉಪಯೋಗಿಸೋಂಥ ಜಾಡಿ, ಸೌಟೆಲ್ಲನೂ ಬಿಸಿನೀರಲ್ಲಿ ಚೆನ್ನಾಗಿ ತೊಳೆದು ಸ್ವಲ್ಪನೂ ನೀರಿಲ್ದಿರೋ ಥರ ಒಣಗಿಸಿಟ್ಕೋಬೇಕು. ಆವಾಗ ಉಪ್ಪಿನಕಾಯಿ ಬೇಗ ಕೆಡೋದಿಲ್ಲ. ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು. ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಏಳ್ಳಿಕಾಯಿನೆಲ್ಲ ಒಂದು ಜಾಡಿ ಅಥವಾ ಒಂದು ಬಾಕ್ಸಲ್ಲಿ ಹಾಕಿ ಇಡಬೇಕು. ಈಗ ಹೆಚ್ಚಿರೋ ಏಳ್ಳಿಕಾಯಿಗೆ ಮೂರು ಇಡೀ ಉಪ್ಪು ಹಾಕಿದ್ದೀನಿ ನಾನು. ಉಪ್ಪನ್ನ ನೋಡ್ಕೊಂಡು ಹಾಕೋಬೇಕು, ಒಟ್ಟಿಗೆ ಹಾಕೋಕೆ ಹೋಗ್ಬಾರ್ದು. ನಲ್ವತ್ತು ಏಳ್ಳಿಕಾಯಿಗೆ ನಾನು ಮೂರು ಇಡೀ ಉಪ್ಪು ಹಾಕಿದ್ದೀನಿ. ಮತ್ತು ನಾವು ಮಸಾಲೆ ಸೇರಿಸುವಾಗ ಉಪ್ಪು ಕಡಿಮೆ ಆಗಿದ್ರೆ ನೋಡ್ಕೊಂಡು ಬೇಕಾದ್ರೆ ಹಾಕೋಬೋದು. ಅರಿಶಿನ ಹಾಕ್ತಾಯಿದ್ದೀನಿ ಮೂರು ಸ್ಪೂನು. ಅರಿಶಿನ ಮತ್ತು ಉಪ್ಪು ಎರಡೂ ಹಾಕ್ಬಿಟ್ಟು ಮೂರು ದಿವಸ ಮುಚ್ಚಿಟ್ಬಿಡಬೇಕು. ಅದು ಚೆನ್ನಾಗಿ ಹೊಂದ್ಕೊಂಡಿರುತ್ತೆ, ಸ್ವಲ್ಪ ಮೆತ್ತಗೂ ಆಗಿರುತ್ತೆ. ಆಮೇಲೆ ಮಸಾಲೆ ಹಾಕಬೇಕು. ಒಬ್ಬೊಬ್ಬರು ಒಂದೇ ದಿವಸ ಎಲ್ಲನೂ ಹಾಕ್ಬಿಡ್ತಾರೆ, ಮಸಾಲೆ ಮತ್ತು ಉಪ್ಪು ಅರಿಶಿನ ಎಲ್ಲನೂ ಒಗ್ಗರಣೆ ಎಲ್ಲ ಹಾಕ್ಬಿಡ್ತಾರೆ. ಸೊ ನಾವು ತಂದಿದ ತಕ್ಷಣ ಫ್ರೆಶ್ ಆಗಿರುವಾಗ ಕಟ್ ಮಾಡಿಬಿಟ್ಟು ಹಾಕ್ಬಿಡೋಣ, ಆಮೇಲೆ ಮಸಾಲೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮೂರು ದಿನ ಆದಮೇಲೆ ಮಸಾಲೆ ರೆಡಿ ಮಾಡ್ಕೊಂಡು ಹಾಕಿರ್ತೀನಿ. ಮುಚ್ಚಳ ಮುಚ್ಚಿ ಮೂರು ದಿವಸ ಇದನ್ನು ಎತ್ತಿಟ್ಬಿಡಬೇಕು. ಬೇಕಾದರೆ ಅವಾಗವಾಗ ಓಪನ್ ಮಾಡಿ ಅದನ್ನು ಕಲಿಸ್ಬಿಟ್ಟು ಬೇಕಾದ್ರೂ ಇಡ್ಬೋದು. ಮೂರು ದಿವಸದ ನಂತರ ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ನಾಲ್ಕು ಸ್ಪೂನ್ ಸಾಸಿವೆ ತೊಗೊಂಡಿದ್ದೀನಿ, ಮಾಮೂಲಿ ಸ್ಪೂನು ನಾಲ್ಕು ಸ್ಪೂನ್ ಸಾಸಿವೆ ತೊಗೊಂಡಿದ್ದೀನಿ. ಅದು ಚಟಪಟ ಅಂತ ಸಿಡಿಬೇಕು, ಅಲ್ಲಿವರೆಗೂ ಸಣ್ಣ ಉರಿನಲ್ಲಿ ಹುರ್ಕೋಬೇಕು. ಈಗ ಸಾಸಿವೆ ಚಟ್ಪಟ ಅಂತ ಸಿಡಿದಿದೆ, ಅದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ.
ಈಗ ಮೆಂತ್ಯ ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಅದನ್ನು ತುಂಬ ಸಣ್ಣ ಊರಿನಲ್ಲಿ ಹುರ್ಕೋಬೇಕು. ಉಪ್ಪಿನಕಾಯಿಗೆ ಯಾವಾಗ್ಲೂ ಸಾಸಿವೆ ಎಷ್ಟು ತೊಗೊಳ್ತೀವೋ ಅದರಲ್ಲಿ ಅರ್ಧ ಭಾಗ ತೊಗೋಬೇಕು. ಹಾಗಾಗಿ ಸಾಸಿವೆ ನಾನು ನಾಲ್ಕು ಸ್ಪೂನ್ ತೊಗೊಂಡಿದ್ದೆ, ಮೆಂತ್ಯ ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಸಣ್ಣ ಊರಿನಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಗಮ್ಮಂತ ಸ್ಮೆಲ್ ಬರುತ್ತೆ, ನಿಮ್ಗೆ ಗೊತ್ತಾಗತ್ತದು. ಈಗ ಮೆಂತ್ಯ ಹುರಿದಿದ್ದಾಗಿದೆ, ಅದನ್ನೊಂದು ಪ್ಲೇಟ್ಗೆ ಹಾಕೋಣ. ಈಗ ಜೀರಿಗೆ ಒಂದು ಸ್ಪೂನ್ ತೊಗೊಂಡಿದ್ದೀನಿ, ಮೆಂತ್ಯ ಅರ್ಧ ಭಾಗ, ಹಾಗಾಗಿ ಒಂದು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಅದನ್ನು ಸಹ ಸಣ್ಣ ಊರಿನಲ್ಲಿ ಹುರ್ಕೋಬೇಕು. ಈಗ ಜೀರಿಗೆ ಹುರಿದಿದ್ದಾಗಿದೆ, ಅದನ್ನೊಂದು ಪ್ಲೇಟ್ಗೆ ಹಾಕೋಣ. ಎಲ್ಲ ತಣ್ಣಗಾಗಬೇಕು. ತಣ್ಣಗಾದಮೇಲೆ ತುಂಬ ಸಣ್ಣಗೆ ಪುಡಿ ಮಾಡಿ ಇಟ್ಕೋಬೇಕು. ನೋಡಿ, ಮೂರು ದಿವಸ ಆದ ನಂತರ ಹೇರಳೆಕಾಯಿ ಉಪ್ಪಿನಕಾಯಿಗೆ ರೆಡಿಯಾಗಿದೆ. ಸ್ವಲ್ಪ ಮೆತ್ತಗಾಗಿದೆ. ಈಗ ನಾನು ಹತ್ತು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಚೆನ್ನಾಗಿ ಕುಟ್ಬಿಟ್ಟು ಇಟ್ಕೊಂಡಿದ್ದೀನಿ, ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಹುರಿದಿದ್ದ ಸ್ಪೈಸಸ್ ಎಲ್ಲನೂ. ಈಗ ಒಂದು ಬಾಣಲಿಗೆ ಒಂದು ಬಟ್ಲು ಎಣ್ಣೆ ಹಾಕೋಣ. ಹೇರಳೆಕಾಯಿ ಉಪ್ಪಿನಕಾಯಿಗೆ ಜಾಸ್ತಿ ಎಣ್ಣೆ ಅವಶ್ಯಕತೆ ಇರೋದಿಲ್ಲ, ನಿಮಗೆ ಬೇಕಾದ್ರೆ ಜಾಸ್ತಿ ಬೇಕಾದ್ರೆ ಹಾಕ್ಕೋಬೋದು. ಅದಕ್ಕೆ ಒಂದು ಕೊಳಷ್ಟು ಎಣ್ಣೆ ಇದ್ದರೆ ಸಾಕಾಗುತ್ತೆ. ಇದಕ್ಕೆ ಎರಡು ಸ್ಪೂನ್ ಸಾಸಿವೆ ಹಾಕ್ತಾಯಿದ್ದೀನಿ ನಾನು. ಬೇರೆ ಉಪ್ಪಿನಕಾಯಿಗೆಲ್ಲನೂ ಎಣ್ಣೆ ಅದ್ರ ಮೇಲೆ ನಿಂತ್ಕೊಂಡಿರಬೇಕು. ಹೇರಳೆಕಾಯಿ ಉಪ್ಪಿನಕಾಯಿಗೆ ಎಣ್ಣೆ ಏನು ಆ ಥರ ನಿಂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮಗೆ ಬೇಕಾದ್ರೆ ಜಾಸ್ತಿ ಬೇಕಾದ್ರೆ ಹಾಕ್ಕೋಬೋದು. ಈ ಥರ ಸಾಸಿವೆ ಚೆನ್ನಾಗಿ ಸಿಡಿಬೇಕು. ಸಾಸಿವೆ ಸಿಡಿದ ಮೇಲೆ ಕಾಲು ಟೀ ಸ್ಪೂನ್ ಇಂಗು ಹಾಕಿದ್ದೀನಿ ನಾನು. ಆನಂತರ ಬೆಳ್ಳುಳ್ಳಿ ಹಾಕೋಬೇಕು, ಚಚ್ಚಿರೋ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಬೇಕಾದ್ರೆ ಇನ್ನೂ ಸ್ವಲ್ಪ ಬೇಕಾದ್ರೆ ಜಾಸ್ತಿನೇ ಬೇಕಾದ್ರೆ ಹಾಕೋಬೋದು ನೀವು.
ಬೆಳ್ಳುಳ್ಳಿನ ಚೆನ್ನಾಗಿ ಫ್ರೈ ಮಾಡಬೇಕು, ನೀರಿನ ಅಂಶ ಹೋಗೋವರೆಗೂ. ಇಲ್ಲಾಂದರೆ ಕೆಡೋ ಚಾನ್ಸಸ್ ಇರುತ್ತೆ ಅಂತ ನಾನು ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಈ ಥರ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಸ್ಟವ್ ಆಫ್ ಮಾಡ್ಕೋಬೇಕು, ಅದು ತಣ್ಣಗಾಗಬೇಕು. ಏಳ್ಳಿಕಾಯಿನ ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ಎಲ್ಲ ಮಿಶ್ರಣ ಹಾಕಿ ಕಲಿಸ್ಕೋಬೇಕು. ನಾನಿಲ್ಲಿ ಹನ್ನೆರಡು ಸ್ಪೂನ್ ಅಚ್ಕಾರದ ಪುಡಿ ಹಾಕಿದ್ದೀನಿ. ಖಾರ ನೋಡ್ಕೊಂಡು ಹಾಕ್ಕೋಬೇಕು, ಒಂದೇ ಸತಿಗೆ ಜಾಸ್ತಿ ಹಾಕಿದ್ರೆ ತುಂಬ ಜಾಸ್ತಿ ಆಗಿಬಿಡುತ್ತೆ. ಎಲ್ಲ ಕಲಸಾದ್ಮೇಲೆ ಟೇಸ್ಟ್ ನೋಡಿ ಮತ್ತೆ ಬೇಕಾದ್ರೆ ಉಪ್ಪು ಖಾರ ಹಾಕ್ಕೋಬೇಕಾಗತ್ತೆ. ನಾನಿಲ್ಲಿ ಬಟ್ಲಲ್ಲಿ ಹಾಕಿದ್ದೀನಿ, ಆದರೆ ಟೋಟಲಾಗಿ ಹನ್ನೆರಡು ಸ್ಪೂನ್ ಹಾಕಿದ್ದೀನಿ. ಈಗ ಹುರಿದಿಟ್ಕೊಂಡಿದ್ದ ಮೆಂತ್ಯ, ಸಾಸಿವೆ, ಜೀರಿಗೆನ ಪುಡಿ ಮಾಡಿಬಿಟ್ಟು ಅದನ್ನು ಹಾಕಬೇಕು. ಈಗ ತಣ್ಣಗಾಗಿರೋ ಒಗ್ಗರಣೆ ಸಹ ಹಾಕಬೇಕು. ಆನಂತರ ಚೆನ್ನಾಗಿ ಕಲಿಸ್ಬೇಕು, ಉಪ್ಪು ಖಾರ ಎಲ್ಲ ಹೊಂದ್ಕೊಳ್ಳೋ ಥರ. ಎಲ್ಲ ಕಲಸಿದ ಮೇಲೆ ಟೇಸ್ಟ್ ನೋಡಿ, ಕಡಿಮೆ ಆಗಿದ್ದರೆ ಉಪ್ಪು ಖಾರ ಮತ್ತೆ ಬೇಕಾದ್ರೆ ಹಾಕ್ಕೋಬೇಕು. ಉಪ್ಪಿನಕಾಯಿನ ಯಾವಾಗಲೂ ಗಾಜಿನ ಜಾಡಿ ಅಥವಾ ಪಿಂಗಾಣಿ ಜಾಡಿನಲ್ಲಿ ತುಂಬಿಡಬೇಕು. ಆವಾಗ ತುಂಬ ದಿನ ಇಟ್ಟರೂ ಕೆಟ್ಟೋಗೋದಿಲ್ಲ. ಮಾಡಿರೋ ಈ ಎಳ್ಳಿಕಾಯಿ ಉಪ್ಪಿನಕಾಯಿ ಅಂತೂ ಸಿಕ್ಕಾಪಟ್ಟೆ ಸೂಪರಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಅಂತ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.